ನಮಸ್ಕಾರ ವೀಕ್ಷಕರೇ, darshan ಒಂದೇ ಒಂದು ಫೋಟೋ ಲೀಕ್ ಆಗಿದೆ ತಡ ಅವರ ಅಭಿಮಾನಿಗಳು ಅದನ್ನು ಹಬ್ಬ ಮಾಡ್ತಿದ್ದಾರೆ, ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಮ್ಮ ಸಮಾಜದಲ್ಲಿ darshan ಅಭಿಮಾನಿಗಳ ಮನಸ್ಥಿತಿ, ಸಮರ್ಥನೆ ಮಾಡ್ಕೊಳ್ಳೋ ರೀತಿ ಎಲ್ಲವನ್ನ ನಾವು ಹೊಸದಾಗಿ ಸ್ಟಡಿ ಮಾಡಬೇಕಾಗಿದೆ. darshan ವಿಚಾರವಾಗಿ ಏನೇ ವಿಡಿಯೋ ಲೀಕ್ ಆಗಲಿ, ಆಡಿಯೋ ಲೀಕ್ ಆಗಲಿ, ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು, ನಾವು ಇರೋದೇ ಹಿಂಗೆ ಅನ್ನೋದು ಅವರ ಒಂದು ಸೈದ್ಧಾಂತಿಕ ನಿಲುವು. ಆದರೆ ಸದ್ಯ ಈಗ ಅವ್ರು ಟ್ರೋಲ್ ಮಾಡ್ತಾ ಇರೋ ಎಲ್ಲ ವಿಷಯಗಳನ್ನು ನಾವು ಅನಲೈಸ್ ಮಾಡ್ತಾ ಹೋಗೋಣ, ಅಲ್ಲಿ ಗೊತ್ತಾಗುತ್ತೆ ಅವ್ರ ಮನಸ್ಥಿತಿಗಳು ಹೇಗಿದೆ, ಜೊತೆಗೆ ಅವ್ರ ಅಭಿಮಾನದ ಕ್ರೇಜ್ ಹೇಗಿದೆ ಅಂತ. ಇನ್ನು ಟ್ರೋಲಲ್ಲಿ ಬರ್ಕೊಂಡಿರೋದು ಏನು ಬಾಸ್, ನೀವು ನೋಡಿದ್ರೆ ನಗ್ತಾ ಆರಾಮಾಗಿ ಕುತ್ಕೊಂಡು ಕಾಫಿ ಕುಡ್ಕೊಂಡು ಸಿಗರೇಟ್ ಸೇದ್ತಾ ಇದ್ದೀರಾ, ಶತ್ರುಗಳು ನೋಡಿದ್ರೆ ಮುಖ ಹರ್ಕೊಂಡು ನೆಗೆಟಿವ್ ಕುತಂತ್ರ ಅಪಾದನೆ ಮಾಡ್ತಾ ಇದ್ದಾರೆ, ಎಷ್ಟೇ ಆಗಲಿ ಶತ್ರುಗಳು ನನ್ನ ಕೂದ್ಲಿಗೆ ಸಮ ಅಂತ ಹೇಳ್ದವ್ರಲ್ವಾ ನೀವು ಅಂತ darshan ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಾ ಇರೋದು. ಆದರೂ ಕೂಡ ಇದಕ್ಕೆ ರೀಕಮೆಂಟ್ ಕೂಡ ಬಂದಿದೆ, ಶತ್ರುಗಳನ್ನು ಕ್ಷಮಿಸಬೇಕು ಅನ್ನೋ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ ಅಂತ ಸೌಮ್ಯ ಸ್ವಭಾವದ ನಟರನ್ನು ಕೂಡ ಈ ಕರುನಾಡು ಕಂಡಿದೆ. darshan ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಬದಲಾಗಬೇಕು ಅಂತ ಕೆಲವೊಬ್ಬರು ವಾದ. ಇನ್ನು ಮತ್ತೊಂದು ಎಕ್ಸ್ ಟ್ವೀಟನ್ನು ನೋಡೋಣ. ಫೋಟೋ ಲೀಕ್ ಆಗಿ ಒಂದು ಗಂಟೆ ಆಗಿಲ್ಲ, ಆಗಲೇ ಪೇಯ್ಡ್ ಟ್ವೀಟ್ಸ್ ಇದೆಲ್ಲ ಯಾರು ಮಾಡಿಸ್ತವ್ರೆ, ಏನೇ ಹೇಳಿ ಬಾಸ್, ನೀವು ಹೇಳಿದ್ದೆಲ್ಲ ಸತ್ಯ, ಶತ್ರುಗಳ ನಿದ್ದೆಗೆಡಿಸ್ತೀನಿ ಅಂತ ಅವತ್ತು ಹೇಳಿದ್ರಲ್ಲ ಆ ಮಾತು ಸತ್ಯ ಅಂತ ಇನ್ನು ಕೆಲವೊಬ್ಬರು darshan ಪರವಾಗಿ ನಿಂತಿರೋದು. ಇನ್ನು ಒಂದು ನ್ಯೂಸ್ ಚಾನಲ್ನವರು ಜೈಲನ್ನು ಕಬ್ಜಾ ಮಾಡಿದ್ನ ಜಗ್ಗುದಾದ ಅಂತ ಒಂದು ಗ್ರಾಫಿಕ್ಸ್ ಕ್ರಿಯೇಟ್ ಮಾಡಿ ಅದನ್ನು ಪ್ಲೇಟ್ ಹಾಕ್ಕೊಂಡಿದ್ದಾರೆ. ಅದನ್ನೇ ಫೋಟೋ ತೆಗೆದು ಸ್ಕ್ರೀನ್ಶಾಟಲ್ಲಿ ಮಾಸ್ ಅಂತ ಫ್ಯಾನ್ಸ್ಗಳು ಹಾಕ್ಕೊಂಡಿರೋದು. ಜೈಲನ್ನು ಕಬ್ಜಾ ಮಾಡಬೇಕಾಗಿಲ್ಲ, ಯಾವುದೇ ನಟ ಅಭಿಮಾನಿಗಳ ಪ್ರೀತಿಯನ್ನು ಕಬ್ಜಾ ಮಾಡಿದ್ರೆ ಸಾಕು ಅಂತ ಕೆಲವೊಬ್ಬರು ಇದಕ್ಕೆ ಸಮರ್ಥನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಪೋಸ್ಟ್ ಕೂಡ ಹಾಗೆ ಇದೆ, ಮೀಡಿಯಾನ ಇಂಡೈರೆಕ್ಟಾಗಿ ತಿವಿದಿರೋದು. ಒಂದು ಹೊತ್ತು ಊಟಕ್ಕೆ ಡಿ ಬಾಸ್ ಪರದಾಟ ಅಂತ ಇಲ್ಲಿಯವರೆಗೂ ಮೀಡಿಯಾಗಳು ತೋರಿಸ್ತಾ ಇದ್ದಿದ್ದೆ ಹಾಗೆ, ಭಾಳಷ್ಟು ಜನರ ಅದರ ಅಭಿಪ್ರಾಯವನ್ನು ಕೂಡ ನಂಬ್ತಾ ಇದ್ರು. ಆದರೆ ಇನ್ಸೈಡಲ್ಲಿ ಈ ರೀತಿಯಾದಂಥ ಫೋಟೋಗಳು ವೈರಲ್ ಆದಾಗ ಜನರು ಈ ಮಾಧ್ಯಮಗಳ ಒಂದು ನಿಖರತೆಯನ್ನು, ಜೊತೆಗೆ ಅವರ ನಿರ್ದಿಷ್ಟವಾದಂಥ ವಿಷಯಗಳನ್ನು ನಂಬೋದನ್ನು ಕಮ್ಮಿ ಮಾಡ್ತಾರೆ. ಆದರೆ ಆ ರೀತಿ ಆಗಬಾರ್ದು, ನಿಖರವಾದ ವಿಷಯಗಳ ಬಗ್ಗೆ ನಾವು ಕೂಡ ಅವಲೋಕಿಸಬೇಕಾಗತ್ತೆ. ಇನ್ನು ಈ ವಿಷಯದಲ್ಲಿ ಪತ್ರಕರ್ತರಾದಂಥ ವಿಶ್ವೇಶ್ವರ್ ಭಟ್ರು ಕೂಡ ಹಿಂದೆ ಉಳಿದಿಲ್ಲ. ಕೊಲೆ ಪ್ರಕರಣವೊಂದರಲ್ಲಿ ಮೊದಲ ಆರೋಪಿಯಾಗಿ ಬೆಂಗಳೂರಿನ parappana agrahara ಜೈಲಿನಲ್ಲಿ ಕೈದಿಯಾಗಿರೋ ನಟ darshan ಜೈಲಿನಲ್ಲಿ ಕಳೀತಾ ಇರೋ ಸಂಕಷ್ಟದ ದಿನಗಳು ಅಂತ ಮಾರ್ಮಿಕವಾಗಿ ಅಲ್ಲಿನ ಭದ್ರತಾ ವೈಫಲ್ಯವನ್ನು ವ್ಯಂಗ್ಯ ಮಾಡಿರೋದು. ಜೊತೆಗೆ ಇನ್ನೊಬ್ಬರು D boss after releasing that how Ajit going to cook now this time ಅಂತ ಹಾಕಿದ್ದಾರೆ. ಅದು ಎಲ್ಲ ಮುಗ್ದು ಹೋಗ್ಬಿಡ್ತ್ಕೊಂಡ್ರು ಅಂತ ಕಿರಾತಕ ಸಿನಿಮಾದ ಒಂದು ದೃಶ್ಯವನ್ನು ಆ ರೀತಿಯಾಗಿ ವ್ಯಂಗ್ಯ ಮಾಡಿರೋದು. ಇನ್ನೂ ಕೆಲವೊಬ್ಬರು ಎಲ್ಲಿದ್ದರೂ ನಾನು ಇರೋದು ಹೀಗೆ, ಏನಿವಾಗ ಏನ್ರಿ ಮೀಡಿಯಾ, ಏನ್ರಿ ಹೇಟರ್ಸ್ ಅಂತ ಮತ್ತೊಮ್ಮೆ ಮೀಡಿಯಾನ ವ್ಯಂಗ್ಯ ಮಾಡಿರೋದು. ಭಾಳಷ್ಟು ಅಭಿಮಾನಿಗಳಿಗಂತೂ ಮಾಧ್ಯಮಗಳು ತೋರಿಸೋ ರೀತಿ, ಆ ವೈಭವ ಎಲ್ಲವನ್ನು ಕೂಡ ಸಿಕ್ಕಾಪಟ್ಟೆ ವ್ಯಂಗ್ಯ ಮಾಡ್ತಾ ಇದ್ದಾವೆ. ಇನ್ನೊಂದು ಕಡೆ ಈ ರಿಯಾಲಿಟಿ ಶೋನಲ್ಲಿ ಸಿಗರೇಟು ಹೊಡೆದ್ರೆ ದೊಡ್ಡ ಪನಿಷ್ಮೆಂಟ್ ಕೊಡ್ತಾರೆ, ಆದರೆ ನಿಜ ಜೀವನದಲ್ಲಿ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿ ಹೋಗಿರೋ darshan ಅವರಿಗೆ ಇದೆಲ್ಲ ಉಪಕಾರದ ಸೇವೆ, ಹೊಡೀರಿ ಚಪ್ಪಾಳೆ ಅಂತ ಕೂಡ ಹಾಕಿದ್ದಾರೆ. ನಮ್ಮ ದೇಶದ ವ್ಯವಸ್ಥೆಗಳು ಜೊತೆಗೆ ಜೈಲಿನಲ್ಲಿರ್ತಕ್ಕಂಥ ಪನಿಷ್ಮೆಂಟ್ ರೀತಿ, ಜೊತೆಗೆ ಅಲ್ಲಿರ್ತಕ್ಕಂಥ ಸೌಲಭ್ಯಗಳು ಎಲ್ಲವೂ ಕೂಡ ಹಾಗೇ ಇರುತ್ತೆ. ಇನ್ನು ನಮ್ಮ ಬಾಸ್ ಎಲ್ಲಿದ್ದರೂ ರಾಜಾನೇ ಅಂತ ಇನ್ನೊಬ್ಬರು ಟ್ವೀಟ್ ಮಾಡಿರೋದು. ಈ ಥರದ ಟ್ವೀಟ್ಗಳು ಸಿಕ್ಕಾಪಟ್ಟೆ ಸಿಗುತ್ತೆ ನಿಮಗೆ. ಇದಂತೂ ಬಹಳಷ್ಟು ಜನರು ಟ್ವೀಟ್ ಮಾಡ್ಕೊಂಡಿದ್ದಾರೆ. ಕೈಯಲ್ಲಿ ಈ ರೀತಿ ದಮ್ಮು, ಜೊತೆಗೆ ಕಾಫಿ ಮಗ್ಗು, ಸಿಂಹ ಗುಹೆಯಲ್ಲಿದ್ದರೂ ಸಿಂಹನೇ ಅಂತ. ಯಾವಾಗಲೂ ಆ ಸಿಂಹ ಕಾಡಲ್ಲಿ ತುಂಬ ಫ್ರೀಯಾಗಿರ್ಬೇಕು, ಈ ರೀತಿಯಾಗಿ ಬಂಧಿಸಿರಬಾರ್ದು ಅನ್ನೋದು ಒಂದಿಷ್ಟು ಅದ್ರ ವಿರುದ್ಧವಾದಂಥ ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಯಾಕೆಂದರೆ ಬಂಧನದಲ್ಲಿಟ್ಟಿರೋ ಸಿಂಹನೇ ಬೇರೆ, ಝೂ ಅಲ್ಲಿರೋ ಸಿಂಹನೇ ಬೇರೆ, ಕಾಡಲ್ಲಿರೋ ಸಿಂಹನೇ ಬೇರೆ. ಯಾವುದೇ ರೀತಿಯಾದಂಥ ಯಾರ ಬಂಧನಕ್ಕೂ ಯಾರ ಒತ್ತಡಕ್ಕೂ ಒಳಗಾಗದೆ ಸ್ವೇಚ್ಛಾಚಾರದಿಂದ ತಿರುಗಾಡೋ ಸಿಂಹ ಆಗಬೇಕು ಅನ್ನೋ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಬ್ಬರು ಇವಾಗಿಂದ ಅಸಲಿ ಆಟ ಶುರು, ಡಿ ಬಾಸ್ ಆರಾಮಾಗಿದ್ದಾರೆ ಅಂತ ಒಂದು ನ್ಯೂಸ್ ಬಂದರೆ ಸಾಕು ಅಂತ ಕಾಯ್ತಾ ಇದ್ದ ಗಜಪಡೆಗೆ ಈಗ ಬಹಾಡೂಟ ಸಿಕ್ಕಂಗಾಯಿತು ಅಂತ ಇನ್ನೂ ಕೆಲವೊಬ್ಬರು ಕಮೆಂಟ್ಸ್ ಮಾಡಿರೋದು. ಜೊತೆಗೆ ಬಹಳಷ್ಟು ಜನ ಈ ಮೀಡಿಯಾ ಟಿ ಆರ್ ಪಿ ಬಗ್ಗೆನೇ ಕಮೆಂಟ್ಸ್ ಮಾಡಿದ್ದಾರೆ. One pic social media full blast ಆಗಿದೆ ಅಂತ. ಈ ಟ್ವೀಟನ್ನು ನೋಡ್ಬೋದು ನೀವು. ದರ್ಶನ ಇಳಿಸ್ತೀವಿ, ದರ್ಶನ ಸೋಲಿಸ್ತೀವಿ ಅಂತ ಬಂದವರೆಲ್ಲ ಉದುರೋದ್ರು, ಇನ್ನು ನೀವೆಲ್ಲ ಯಾವ ಲೆಕ್ಕ ನೋಲೆ ಅಂತ ಮತ್ತು ಅದೇ ರೀತಿಯಾಗಿ ಮೀಡಿಯಾ ಬಗ್ಗೆನೇ ಕುರಿತಾಗಿ ಕಮೆಂಟ್ಸ್ ಮಾಡಿರೋದು. ಇನ್ನು ಈ ಫೋಟೋಸ್ಗಳನ್ನು ನೋಡಿ ನೀವು. ಸಿಂಹ ಬೋನಲ್ಲಿದ್ದರು ಹೊರಗಡೆ ಇದ್ದರು ರಾಜಾನೇ, after seventy five days photo leaked from jail ಅಂತ ಈ ಥರ ತುಂಬ ಕಮೆಂಟ್ಸ್ಗಳನ್ನ ನೋಡ್ಬೋದು ನೀವು. ಅವ್ರಿಗೆ ಇದೊಂದು ಫೋಟೋ ಸಿಕ್ಕಿರೋದೇ ತುಂಬ ಅತ್ಯುತ್ಸಾಹಿಗಳಾಗ್ಬಿಟ್ಟಿದ್ದಾರೆ, ಅವ್ರ ಸಂತೋಷಕ್ಕೆ ಪಾರವೇ ಇಲ್ಲ, ಅವ್ರನ್ನ ಹಿಡಿಯೋರೇ ಇಲ್ಲ ಅನ್ನೋ ಹಾಗಾಗ್ಬಿಟ್ಟಿದೆ. ಈ ಥರ ಭಾಳಷ್ಟು ಫೋಟೋಸ್ಗಳಲ್ಲಿ ರಾಜ ಎಲ್ಲಿದ್ದರೂ ರಾಜಾನೇ ಕಂಡ್ರೋ ಅಂತ. ಒಟ್ಟಾರೆಯಾಗಿ ಮೀಡಿಯಾಗಳನ್ನು ಜೊತೆಗೆ ಇದೇ darshan ವಿರೋಧಿಗಳನ್ನು ವಿರೋಧ ಮಾಡ್ತಾ ಇರೋದು. ಇನ್ನೊಂದು ಕಡೆ ರೇಣುಕಾಸ್ವಾಮಿಯವ್ರ ಕುಟುಂಬವೂ ಕೂಡ ರೋಧಿಸ್ತಾ ಇರೋದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ನಮ್ಮ ದ್ಯಾ ದೇವರು ಯಾವಾಗಲೂ ಹೇಳೋರೆ ಅಂತ ದೇವ್ರಿಗೆ ಒಂದು ಉಲ್ಲೇಖ ಮಾಡಿ ಮಾತನ್ನು ಹೇಳಿದ್ರು. ದೇವರು ಅಂದರೆ ಈ ವಿಚಾರದಲ್ಲಿ darshan, ತಲೆ ಹೊಡಿಬೇಡಿ ತಲೆ ಹಿಡಿಬೇಡಿ ಅಂತ, ಅವೆರಡೂ ಮಾಡದೇ ಇರೋದಕ್ಕೆ ರಾಜನ್ ಥರ ಇರೋದು ಅಂತ. ಯಾವುದೋ ಬಾಹುಬಲಿ ಸಿನಿಮಾದ ಒಂದು ಪಿಕ್ಕನ್ನು ಹಾಕ್ಕೊಂಡು ಆ ಥರ ಆ ಕಡೆ ಒಂದು ಪೋಸ್ಟ್ ಈ ಕಡೆ ಒಂದು ಪೋಸ್ಟ್ ಹಾಕ್ಕೊಂಡು darshan ಕೂತಿರೋದು, ಅಲ್ಲಿ ಪ್ರಭಾಸ್ ಕೂತಿರೋದು, ಆ ಥರದ್ದನ್ನೆಲ್ಲ ಭಾಳಷ್ಟು ಫೋಟೋಸ್ಗಳನ್ನು ಹಾಕ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಇದರಲ್ಲಿ king is always king ಮಾಮ ಅಂತ ಒಂದು ಅಪ್ಪು ಸಾಂಗ್ಸ್ನ ಅದೇ ರೀತಿಯಾಗಿ ನರೇಟ್ ಮಾಡಿ ಬರ್ಕೊಂಡಿರೋದು. ಒಟ್ಟಾರೆಯಾಗಿ ಒಂದು ಸಿಂಗಲ್ ಫೋಟೋ ಈ ಲೆವೆಲ್ಗೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋದು. ಇನ್ನು ಇದು ಎಲ್ಲ ನೋಡಿರ್ತೀರ ನೀವು ಈ ಪೋಸ್ಟನ್ನು, ಸಿಕ್ಕಾಪಟ್ಟೆ ಟ್ರೋಲ್ ಆಗಿರೋದು ಇದೇ ಲೈನ್ಸ್ಗಳಲ್ಲಿರೋ ಫೋಟೋ, ಕಾಫಿ ಮಗ್ಗು ಜೊತೆಗೆ ಅದೊಂದು ಲೈನು, ಸಿಂಹ ಗುಹೆಯಲ್ಲಿದ್ದರು ಸಿಂಹಾನೇ ಅನ್ನೋದು. ಇನ್ನು ಇದು ಒಂದು ಪಿಕ್ ಹೋಲ್ ಸೋಷಿಯಲ್ ಮೀಡಿಯಾಗೆ ಬೆಂಕಿ ಹಚ್ಚಿಬಿಡ್ತು. ಇನ್ನೂ ಬಾಸ್ ರಿಲೀಸ್ ಆದಾಗ ಏನೆಲ್ಲ ಆಗಬಹುದು ಹಾಗಾದರೆ ಅಂತ. ಇನ್ನು ಭವಿಷ್ಯ darshan ಅವರು ರಿಲೀಸ್ ಆದಮೇಲೆ ಯಾವ ರೀತಿಯಾಗಿರುತ್ತೆ, ಒಂದು ಯಾರ ಒಂದು ಹೊಸ ಥರದ ಮನ್ವಂತರ ಜೊತೆಗೆ ಸೆಲೆಬ್ರೇಷನ್ನು ಎಲ್ಲವನ್ನು ಕೂಡ ಇಲ್ಲಿ ಹೇಳಿರೋದು.
ಮತ್ತಿದು ಕಾಮನ್ ಒಂದು ಪೋಸ್ಟ್ ಅಂತ ಹೇಳ್ಬೋದು, ಎಲ್ಲಿದ್ದರೂ ಬಾಸ್ ಸಿಂಹಾನೆ ಅಂತ. ಇಷ್ಟು ದಿನ ಮೀಡಿಯಾ ಅವ್ರು ಹೇಳ್ತಿದ್ದ ಎಕ್ಸ್ಕ್ಲೂಸಿವ್ ನ್ಯೂಸ್ ಎಲ್ಲ ಜಸ್ಟ್ ಪ್ರೊಪಗಂಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಅಂತ. ಭಾಳ ಸರಿ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಎಲ್ಲೋ ನ್ಯೂಸ್ನವರು ಒಂದಿಷ್ಟು ವೈಭವೀಕರಿಸಲಿಕ್ಕೆ ಜೊತೆಗೆಲ್ಲ ಜೈಲು ಅಧಿಕಾರಿಗಳ ಮಾತುಗಳನ್ನು ನಂಬಿ ಏನಾದರೂ ಆ ರೀತಿಯಾಗಿ ಹೇಳಿಬಿಟ್ರ ಅಂತ ಒಂದಿಷ್ಟು ಅದನ್ನು ಹೆನ್ಲೈಟ್ ಮಾಡಿ ಮಾತನಾಡೋದು ನ್ಯೂಸ್ನವರ ಒಂದು ಅದು ಸೈದ್ಧಾಂತಿಕ ಹಕ್ಕಿನ ರೀತಿಯಾಗಿ ಅದು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ, ಅದಕ್ಕೋಸ್ಕರವೇ ಈಗೆಲ್ಲ ವಿರೋಧಿಗಳು ಆ ರೀತಿಯಾಗಿ ಮಾತನಾಡ್ತಾ ಇರೋದು. ಇನ್ನೂ ಭಾಳಷ್ಟು ವಿಚಿತ್ರ ವಿಚಿತ್ರ ಚಿತ್ರ ವಿಚಿತ್ರ ಕಮೆಂಟ್ಸ್ಗಳೆಲ್ಲ ಬರ್ತಾ ಇದೆ ಬಿಡಿ. ಆ ಟ್ರೋಲ್ಗಳನ್ನು, ಆ ಕಮೆಂಟ್ಸ್ಗಳನ್ನು ಮಾತನಾಡೋದಕ್ಕೂ ಕಷ್ಟ ಆಗ್ಬಿಡುತ್ತೆ. ಆ ರೀತಿಯಾದಂಥ ಇನ್ನೂ ಒಂದು ಸ್ವಲ್ಪ ಇನ್ಸೈಡ್ ಹೋಗಿ ಜೊತೆಗೆ ಅಶ್ಲೀಲ ಪದ ಬಳಕೆ ಮಾಡಿಯೂ ಕೂಡ ಟ್ರೋಲ್ ಮಾಡ್ತಾ ಇರೋ ಲೈನ್ಸ್ಗಳಿದೆ. ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಹದಿನೇಳು ಜನ ಆರೋಪಿಗಳು, ಒಂದು ಕುಟುಂಬ, ಒಬ್ಬ ವ್ಯಕ್ತಿ, ಈ ಕೃತ್ಯದಲ್ಲಿ ಭಾಗಿಯಾಗಿರೋದು ಎಷ್ಟು ಜನ, ಕೃತ್ಯದ ಪ್ರಮಾಣ ಎಷ್ಟಿದೆ, ಅದರ ಭೀಕರತೆ ಎಷ್ಟಿದೆ, ಎಲ್ಲವನ್ನೂ ನಾವು ಅರಿತುಕೊಳ್ಬೇಕಾಗತ್ತೆ. ಅರಕ್ಷಣ ಯೋಚನೆ ಮಾಡಿದ್ರೂ ಸಾಕು. ಇಲ್ಲೊಂದು ಕಮೆಂಟ್ಸ್ ಬಗ್ಗೆ ನಾವು ಗಮನ ಹರಿಸಲೇಬೇಕು. ಇದು ಸ್ವಲ್ಪ ಎಲ್ಲರ ಮನ ಕಲಕುವಂತಹ ಕಮೆಂಟ್ಸು, ಆಚೆಗಡೆನೇ ಇರಿಸಬಹುದಿತ್ತು ಇದಕ್ಕಿಂತ ಅಂತ. ಭಾಳಷ್ಟು ಜನ ಜೈಲು ಅಂದರೆ ಒಂದು ಪಾಠಶಾಲೆ, ತಮ್ಮ ತಪ್ಪಿನ ಅರಿವಾಗಬೇಕು, ಅಲ್ಲಿ ನಮಗೆ ನರಳಾಟ ಶುರುವಾಗಬೇಕು, ತೊಳಲಾಟ ಶುರುವಾಗಬೇಕು, ಹೊರಗೆ ಬಂದರೆ ಹೊಸ ಬದುಕನ್ನು ಕಟ್ಕೊಳ್ಬೇಕು, ನಾನು ಹೊರಗೆ ಬಿಡುಗಡೆ ಆಗಬೇಕು, ಇನ್ನು ಮುಂದೆ ನಾನು ಯಾವ ರೀತಿಯಾದಂಥ ತಪ್ಪುಗಳನ್ನು ಮಾಡಬಾರ್ದು ಅನ್ನೋ ಅರಿವು ಅವ್ರಿಗೆ ಆಗಬೇಕು. ಅದಕ್ಕೋಸ್ಕರವೇ ಜೈಲು ಅನ್ನೋದಿರೋದು. ಆದರೆ ಇಷ್ಟು ಸುಖ ವೈಭೋಗ ಎಲ್ಲವೂ ಸಿಗ್ತಾ ಇದ್ದರೆ ಹೊರಗೆ ಎಂತಹ ಕೃತ್ಯವನ್ನಾದರೂ ಮಾಡಿ ಜೈಲೊಳಗೆ ಹೋಗಲಿಕ್ಕೆ ತುಂಬ ಹಂಬಲದಿಂದ ಇರ್ತಾರೆ. ಇದು ಇನ್ನೊಂದು ತಪ್ಪನ್ನು ಮಾಡಲಿಕ್ಕೆ ಈ ರೀತಿಯಾದಂಥ ಅವಕಾಶ ಅವರಿಗೆ ಪರ್ಮಿಷನ್ ಕೊಡಬಾರ್ದು ಅನ್ನೋದಷ್ಟೇ. ಇನ್ನೊಬ್ಬ ಕಮೆಂಟ್ಸ್ ಹಾಕಿದ್ದಾನೆ ಅವ್ರ ತಂದೆಯ ವಿರುದ್ಧವಾಗಿ, ಮಗನಿಗೆ ಸರಿಯಾದ ಬುದ್ಧಿ ಕಲಿಸಿದಿದ್ರೆ ನಿಮಗೆ ಈ ರೀತಿ ಟಿ ಆರ್ ಪಿ ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕೋ ಗತಿ ಬರ್ತಾ ಇರಲಿಲ್ಲ ಅಂತ. ಬಹುಶಃ ಇದೇ ಟಿ ಆರ್ ಪಿ ಅಥವಾ ಇದನ್ನು ನೆಚ್ಕೊಂಡಿರೋ ಮಾಧ್ಯಮಗಳು ಅವತ್ತು ಈ ಕೇಸನ್ನು ಸೆನ್ಸೇಷನ್ ಮಾಡದೇ ಇದ್ದರೆ ಹದಿನೇಳು ಜನ ಮಾಡಿದಂಥ ತಪ್ಪುಗಳು ಇನ್ನು ಮುಂದೆ ಈ ಥರದ ಹತ್ತು ನೂರು ಆಗ್ತಾ ಇತ್ತು ಅನ್ನೋದನ್ನು ನಾವು ಗಮನ ಹರಿಸ್ಬೇಕಾಗತ್ತೆ. ತಂದೆಯ ನೋವು. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಿಷ್ಟೇ, ಯಾವುದು ಅಭಿಮಾನ ಅಂಧಾಭಿಮಾನವಾಗಬಾರ್ದು ಅಂತ. ಎಲ್ಲೊಬ್ಬ ಎಲ್ಲರ ಅಭಿಪ್ರಾಯಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ, ಯೂನಿಕ್ ಆಗಿರುತ್ತೆ. ಒಬ್ಬರು ಅವ್ರವ್ರ ನಟರನ್ನ ಸಮರ್ಥನೆ. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಿಷ್ಟೇ, ಎಲ್ಲರ ಅಭಿಪ್ರಾಯಗಳು ಯೂನಿಕ್ ಆಗಿರುತ್ತೆ. ನಾನು ಇದನ್ನು ಪರವಾಗಿ ಮಾತನಾಡಿದ್ರೆ ಇನ್ನೊಬ್ರಿಗೆ ಅದು ವಿರೋಧ ಅಂತ ಅನ್ನಿಸಬಹುದು. ಬಟ್ ಆದರೆ ಅಭಿಮಾನ ಅಂಧಾಭಿಮಾನ ಎರಡು ಕೂಡ ಡಿಫ್ರೆನ್ಸ್ ಇದೆ. ಉತ್ತರ ಭಾರತದಲ್ಲಿ ಅನೇಕ ಸ್ವಾಮೀಜಿಗಳು ಬಹಳಷ್ಟು ಲೈಂಗಿಕ ದೌರ್ಜನ್ಯದ ಹಗರಣಗಳನ್ನು ಮಾಡಿದ್ದಾರೆ. ಅವರಿಗೆ ಕೋಟ್ಯಾನುಕೋಟಿ ಅಭಿಮಾನಿಗಳಿದ್ದರು, ಭಕ್ತರಿದ್ದರು. ಆದರೆ ಅವರು ಕೂಡ ಬಹಳಷ್ಟು ಲೈಂಗಿಕ ದೌರ್ಜನ್ಯಗಳಲ್ಲಿ ಸಿಕ್ಕಬಿದ್ದರು. ಅಂಥವನ್ನೂ ಕೂಡ ನಾವು ಸಮರ್ಥನೆ ಮಾಡ್ಕೊಳ್ಳೋದಾದರೆ ಅದು ಕೊನೆಯದಾಗಿ ನಮ್ಮ ಮನೆಯ ಬಾಗಿಲಿಗೂ ಕೂಡ ಬರಬಹುದು ಅನ್ನೋದನ್ನು ನಾವು ಅರ್ಥೈಸಿಕೊಳ್ಳಬೇಕಾಗತ್ತೆ. ಇಲ್ಲಿ ಅದೇ ತಪ್ಪಾಗಿರೋದು. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಸೂಕ್ಷ್ಮವಾಗಿ ಅವಲೋಕಿಸಬೇಕಷ್ಟೆ.